ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಸದಾ ಕರ್ನಾಟಕದ ವಿರೋಧಿ. ಹಿಂದೆ ಅವರು ಅಧಿಕಾರದಲ್ಲಿ ಇದ್ದಾಗಲೂ ಅದೇ ರೀತಿ ಮಾಡಿದ್ರು, ಈಗಲೂ ಅದೇ ಚಾಳಿಯನ್ನ ಮುಂದುವರಿಸ್ತಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ ಎಚ್ ಎ ಎಲ್ನ ಯುದ್ಧ ಸಾಮಗ್ರಿಗಳ ತಯಾರಿಕಾ ಘಟಕವನ್ನ ತಮ್ಮ ರಾಜ್ಯಕ್ಕೆ ಶಿಫ್ಟ್ ಮಾಡಿ ಅಂತ ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರ್ತಿದ್ದಾರೆ. ದೆಹಲಿಯಲ್ಲಿ ದೊಡ್ಡ ಮಟ್ಟದ ಲಾಬಿ ನಡೆಸ್ತಿದ್ದಾರೆ. ಇದೇ ಕಾರಣಕ್ಕೋಸ್ಕರ ಕರ್ನಾಟಕದಲ್ಲಿ ಮೂಲಸೌಕರ್ಯಗಳ ಕೊರತೆ ಇದೆ ಅನ್ನುವಂಥ ಆರೋಪವನ್ನ ಮಾಡ್ತಿದ್ದಾರೆ. ಒಂದೊಮ್ಮೆ ಇವರ ಒತ್ತಡಕ್ಕೆ ಮಣಿದು ಬೆಂಗಳೂರಿನ ಎಚ್ ಎ ಎಲ್ ಯುದ್ಧ ಸಾಮಗ್ರಿಗಳ ತಯಾರಿಕಾ ಘಟಕ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆದರೆ ಅದರಿಂದ ಬಹಳ ದೊಡ್ಡ ಹೊಡೆತ ಆಗುತ್ತೆ. ಎಷ್ಟು ಹೊಡೆತ ಆಗುತ್ತೆ? ಜೊತೆಗೆ ಚಂದ್ರಬಾಬು ನಾಯ್ಡು ಹೇಗೆ ಲಾಬಿ ಮಾಡ್ತಿದ್ದಾರೆ, ಯಾವ ಕಾರಣಕ್ಕೋಸ್ಕರ ಲಾಬಿ ಮಾಡ್ತಿದ್ದಾರೆ, ಹಿಂದೆ ಅವರು ಯಾವ ರೀತಿ ಕರ್ನಾಟಕದ ಬಗ್ಗೆ ವಿರೋಧಿ ನಿಲುವುಗಳನ್ನ ತೆಗೆದುಕೊಂಡಿದ್ರು, ಈಗ ಕರ್ನಾಟಕ ಸರ್ಕಾರ ಏನ್ ಮಾಡಬೇಕು ಅನ್ನುವಂಥದ್ದೆಲ್ಲವನ್ನ ಹೇಳ್ತೀನಿ. ಕಡೆಯವರೆಗೂ ವಿಡಿಯೋವನ್ನ ನೋಡಿ. ಅದಕ್ಕೂ ಮೊದಲು ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾನೀಗ ವಿಡಿಯೋವನ್ನ ಮುಂದುವರಿಸ್ತೀನಿ. ಮೊದಲಿಗೆ ಚಂದ್ರಬಾಬು ನಾಯ್ಡು ಅವರ ಲಾಬಿ ಏನು ಅನ್ನೋದು ಹೇಳ್ತೀನಿ. ಬೆಂಗಳೂರಿನಲ್ಲಿರುವಂತಹ ಎಚ್ ಎ ಎಲ್ನ ಯುದ್ಧ ಸಾಮಗ್ರಿಗಳ ತಯಾರಿಕಾ ಘಟಕವನ್ನ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಮಾಡಿ ಅಂತ ಅವರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಮಾಡ್ತಿದ್ದಾರೆ. ಯಾಕೆ ಅಂತಂದ್ರೆ ಈಗ ಎಚ್ ಎ ಎಲ್ ಜೊತೆಗೆ ರಕ್ಷಣಾ ಇಲಾಖೆದು ಒಂದು ಒಪ್ಪಂದ ಆಗಿದೆ. ಅದೇನಪ್ಪ ಒಪ್ಪಂದ ಅಂದ್ರೆ, ತೇಜಸ್ ಮತ್ತು ಎ ಎಂ ಸಿ ಎ ಯುದ್ಧ ವಿಮಾನಗಳು ಸೇರಿದಂತೆ ಒಟ್ಟು ಎರಡು ಪಾಯಿಂಟ್ ಐದು ಲಕ್ಷ ರೂಪಾಯಿ ಮೌಲ್ಯದ ಯುದ್ಧ ಸಾಮಗ್ರಿಗಳನ್ನ ತಯಾರಿಸಿ ಕೊಡುವಂತಹ ಒಪ್ಪಂದ. ಈಗ ಅದಕ್ಕೆ ಎಚ್ ಎ ಎಲ್ ಎಲ್ಲ ರೀತಿಯ ತಯಾರಿಯನ್ನ ನಡೆಸ್ತಾ ಇದೆ. ಈಗ ಚಂದ್ರಬಾಬು ನಾಯ್ಡು ಈ ಯುದ್ಧ ಸಾಮಗ್ರಿಗಳನ್ನ ನಾವು ಉಪ ಏನೋ ತಯಾರಿಸಿ ಕೊಡ್ತೀವಿ, ನಮ್ಮ ರಾಜ್ಯಕ್ಕೆ ಆ ಅವಕಾಶವನ್ನ ಕೊಡಿ ಅಂತೇಳಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನ ಹೇರ್ತಿದ್ದಾರೆ. ಕರ್ನಾಟಕದಿಂದ ಆಂಧ್ರ ಪ್ರದೇಶಕ್ಕೆ ಅವರು ಶಿಫ್ಟ್ ಮಾಡಿ ಅಂತ ಕೇಳ್ತಿರುವಂತ ಕಾರಣ ಏನು ಗೊತ್ತಾ? ಕರ್ನಾಟಕದಲ್ಲಿ ಮೂಲಸೌಕರ್ಯಗಳ ಕೊರತೆ ಇದೆ. ಎಚ್ ಎ ಎಲ್ಗೆ ಬೇಕಿರುವಂತಹ ಸೌಲಭ್ಯಗಳನ್ನ, ಸವಲತ್ತುಗಳನ್ನ ಕಲ್ಪಿಸಿಕೊಡ್ಲಿಕ್ಕೆ ಕರ್ನಾಟಕ ಸರ್ಕಾರದಿಂದ ಸಾಧ್ಯ ಆಗಲ್ಲ. ನಾನು ಅದಕ್ಕೆ ಬೇಕಿರುವಂತ ಎಲ್ಲ ರೀತಿಯ ಮೂಲಸೌಕರ್ಯಗಳಿಂದ ಹಿಡಿದು ಭೂಮಿ ಕೊಡುವುದರಿಂದ ಹಿಡಿದು ಎಲ್ಲವನ್ನ ನಾನು ಕೊಡ್ತೀನಿ, ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಮಾಡಿ ಅಂತೇಳಿ ಒತ್ತಡವನ್ನ ಏರ್ತಾ ಇದ್ದಾರೆ. ಭೂಮಿ ವಿಷಯಕ್ಕೆ ಬಂದ್ರೆ ಬೆಂಗಳೂರಿಂದ ಸುಮಾರು ಎರಡು ಎರಡೂವರೆ ಗಂಟೆಯಲ್ಲಿ ಪ್ರಯಾಣ ಮಾಡಬಹುದಾದಂತಹ ಮಡಕಶಿರದಲ್ಲಿ ನಾನು ಭೂಮಿಯನ್ನು ಕೊಡ್ತೇನೆ. ಅದು ಬರೋಬ್ಬರಿ ಹತ್ತು ಸಾವಿರ ಎಕರೆ ಭೂಮಿಯನ್ನ ನಾವು ಇದಕ್ಕೋಸ್ಕರ ಮೀಸಲಿಡ್ತೀವಿ. ನೀವು ಎಚ್ ಎ ಎಲ್ನ ಯುದ್ಧ ಸಾಮಗ್ರಿಗಳ ತಯಾರಿಕಾ ಘಟಕವನ್ನ ಅಲ್ಲಿಗೆ ಶಿಫ್ಟ್ ಮಾಡಿ ಅನ್ನುವಂಥ ಮನವಿಯನ್ನ ಮಾಡ್ತಿದ್ದಾರೆ, ಒತ್ತಡವನ್ನ ಏರ್ತಾ ಇದ್ದಾರೆ. ಈಗ ಚಂದ್ರಬಾಬು ನಾಯ್ಡು ಯಾವ ರೀತಿ ಲಾಬಿ ಮಾಡ್ತಿದ್ದಾರೆ ಅನ್ನುವಂಥದ್ದನ್ನ ಹೇಳ್ತೀನಿ. ಮೊನ್ನೆ ಮೊನ್ನೆ ದೆಹಲಿನಲ್ಲಿ ನೀತಿ ಆಯೋಗದ ಸಭೆ ಇತ್ತು. ಆ ಸಭೆಯಲ್ಲಿ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಭಾಗವಹಿಸಿದ್ರು, ಚಂದ್ರಬಾಬು ನಾಯ್ಡು ಅವರು ಕೂಡ ಇದ್ರು. ಆ ಸಂದರ್ಭದಲ್ಲಿ ರಾಜನಾಥ್ ಸಿಂಗ್ ಅವ್ರ ಜೊತೆ ಪ್ರತ್ಯೇಕವಾಗಿ ಮಾತನಾಡಿರುವಂತಹ ಚಂದ್ರಬಾಬು ನಾಯ್ಡು ಬೆಂಗಳೂರಿನಿಂದ ಎಚ್ ಎ ಎಲ್ ಯುದ್ಧ ಸಾಮಗ್ರಿಗಳ ತಯಾರಿಕಾ ಘಟಕವನ್ನ ಆಂಧ್ರಕ್ಕೆ, ಆಂಧ್ರದ ಮಡಕಶಿರಕ್ಕೆ ಶಿಫ್ಟ್ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಈಗ ನಮ್ಗೆಲ್ಲರಿಗೂ ಗೊತ್ತಿರುವಂಥ ವಿಷಯ ಏನು ಅಂತಂದ್ರೆ, ಕೇಂದ್ರದ ಎನ್ ಡಿ ಎ ಸರ್ಕಾರದ ಮೇಲೆ ಚಂದ್ರಬಾಬು ನಾಯ್ಡು ಅವ್ರಿಗೆ ಹಿಡಿತಾ ಇದೆ, ಅವರ ಪ್ರಭಾವ ಇದೆ. ಯಾಕೆ ಅಂತಂದ್ರೆ ಚಂದ್ರಬಾಬು ನಾಯ್ಡು ಮತ್ತು ನಿತೀಶ್ ಕುಮಾರ್ ಕೇಂದ್ರ ಸರ್ಕಾರದ ಒಂದು ರೀತಿಯ ಊರುಗೋಲು ಸಂಖ್ಯಾ ದೃಷ್ಟಿಯಿಂದ. ಆ ಕಾರಣಕ್ಕೋಸ್ಕರ ಅದನ್ನ ಬಳಸ್ಕೊಂಡು ಚಂದ್ರಬಾಬು ನಾಯ್ಡು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ. ಈಗ ರಾಜನಾಥ್ ಸಿಂಗ್ ಅವ್ರ ಜೊತೆ ಮಾತನಾಡಿದರೆ ಮುಂದೆ ಅವರು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಜೊತೆ ಕೂಡ ಮಾತನಾಡ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳ ಜೊತೆಗೆ ಮತ್ತೆ ಬೇರೆ ಬೇರೆ ಏನೇನು ಲಾಬಿ ಮಾಡಬೇಕು ಅದನ್ನೆಲ್ಲವನ್ನು ಮಾಡ್ತಾರೆ. ಬಟ್ ಈ ತರದ ಒಂದು ಲಾಬಿ ಈಗ ಶುರು ಆಗಿದೆ ಅನ್ನುವಂಥ ಖಚಿತ ಮಾಹಿತಿಗಳು ಲಭ್ಯ ಆಗ್ತಿದ್ದಾವೆ. ಈಗ ಚಂದ್ರಬಾಬು ನಾಯ್ಡು ಕರ್ನಾಟಕದ ವಿಷಯದಲ್ಲಿ ಹಿಂದೆ ಹೇಗೆ ನಡ್ಕೊಂಡಿದ್ರು ಅನ್ನುವಂಥ ವಿಷಯವನ್ನ ತಿಳಿಸ್ತೀನಿ. ಹಿಂದೆ ಅವರು ಆಗ್ಲೂ ಕೂಡ ಟಿ ಡಿ ಪಿ ಮತ್ತು ಬಿಜೆಪಿ ಮೈತ್ರಿ ಸರ್ಕಾರವೇ ಇತ್ತು, ಈಗಲೂ ಟಿ ಡಿ ಪಿ ಮತ್ತು ಬಿಜೆಪಿ ಮೈತ್ರಿ ಸರ್ಕಾರವೇ ಇದೆ. ಇದು ಕಾಕತಾಳೀಯ ಇರ್ಬೋದು. ಆಗ ಅವರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರಿ ಮತ್ತು ಉದ್ಯಮಿಗಳ ಮೇಲೆ ಒತ್ತಡ ಹೇರಿ ಬೆಂಗಳೂರಿನ ಪ್ರತಿಕೂಲ ವಾತಾವರಣವನ್ನ ಎನ್ಕ್ಯಾಶ್ ಮಾಡಿಕೊಂಡು ಇಲ್ಲಿಗೆ ಬರಬಹುದಾದಂತಹ I T B T ಕಂಪನಿಗಳನ್ನ ಆಂಧ್ರ ಪ್ರದೇಶಕ್ಕೆ, ಅಂದ್ರೆ ಆಗ ಹೈದರಾಬಾದ್ಗೆ ತೆಗೆದುಕೊಂಡು ಹೋಗಿದ್ರು. ಆ ನಿಟ್ಟಿನಲ್ಲಿ ಅಂದ್ರೆ ಆಗ ಆ ಒಂದು ಕಂಪನಿಗಳನ್ನ ತೆಗೆದುಕೊಂಡು ಹೋಗಿದ್ರು. ಜೊತೆಗೆ ಬಂಡವಾಳ ಹೂಡಿಕೆ ವಿಷಯದಲ್ಲೂ ಕೂಡ ಬೆಂಗಳೂರಿಗೆ ಅದು ಬರ್ತಿದ್ದಂತಹ ಬಂಡವಾಳ ಹೂಡಿಕೆಯನ್ನ ಹೈದರಾಬಾದ್ಗೆ ಶಿಫ್ಟ್ ಮಾಡಿಸ್ಲಿಕ್ಕೆ ಸಕ್ಸಸ್ ಆಗಿದ್ರು. ಅವರು ಎಷ್ಟರ ಮಟ್ಟಿಗೆ ಆಗ ಬೆಂಗಳೂರಿಂದ ಹೈದರಾಬಾದಿಗೆ ಇಲ್ಲಿನ ಕಂಪನಿಗಳನ್ನ ತೆಗೆದುಕೊಂಡು ಹೋಗ್ಬೇಕು ಅನ್ನುವಂಥ ಮನ್ಸು ಮಾಡಿದ್ರು ಅಂತಂದ್ರೆ, ವಿಪ್ರೋದಂತಹ ವಿಪ್ರೋ ಕಂಪನಿಯನ್ನು ಕೂಡ ಬಿಟ್ ಬಿಟ್ಟಿರ್ಲಿಲ್ಲ. ಅದಕ್ಕೂ ಅಪ್ರೋಚ್ ಮಾಡಿದ್ರು, ನೀವು ನಿಮ್ಮ ಕಂಪನಿಯನ್ನ ಹೈದರಾಬಾದ್ಗೆ ಶಿಫ್ಟ್ ಮಾಡಿ ಅಂತೇಳಿ. ಆಗ ಅಜೀಂ ಪ್ರೇಮ್ಜಿ ಅವರು ದೊಡ್ಡ ಮನ್ಸು ಮಾಡಿದ್ರು, ಅವರು ಕರ್ನಾಟಕದಲ್ಲೇ ಉಳ್ಕೊಂಡ್ರು, ಇಲ್ಲೇ ಉಳ್ಕೊಳ್ಳೋದಾಗಿ ಅವ್ರಿಗೆ ಹೇಳಿದ್ರು, ಹೋಗ್ಲಿಲ್ಲ. ಜೊತೆಗೆ ಆಗ ಸಚಿವರಾಗಿದ್ದಂತಹ ವೀರಪ್ಪ ಮೊಯ್ಲಿ ಅವರು ಕೂಡ ವಿಪ್ರೋ ಕಂಪನಿ ಕರ್ನಾಟಕದಲ್ಲೇ ಉಳ್ಕೊಳ್ಳಿಕ್ಕೆ ಕೆಲವು ಪ್ರಯತ್ನವನ್ನ ಮಾಡಿದ್ರು, ಅದರಿಂದ ಸಕ್ಸಸ್ ಆದರು. ನಾನು ಹೇಳಿದ್ದು ಆ ರೀತಿ ಎಲ್ಲ ಕಂಪನಿಗಳನ್ನು ಇಂಡಿವಿಜುವಲ್ ಆಗಿ ಟಾರ್ಗೆಟ್ ಮಾಡಿ ನೀವು ಬ ಹೈದರಾಬಾದ್ಗೆ ಶಿಫ್ಟ್ ಆಗಿ ಅನ್ನುವಂಥ ಒತ್ತಡವನ್ನು, ಅದು ಉದ್ಯಮಿಗಳ ಕಡೆಯಿಂದ, ಅಧಿಕಾರಸ್ಥರ ಕಡೆಯಿಂದ, ಕೇಂದ್ರ ಸರ್ಕಾರದ ಕಡೆಯಿಂದ ಒತ್ತಡವನ್ನು ಏರಿ ಅವರ ರಾಜ್ಯಕ್ಕೆ ಕಂಪನಿಗಳನ್ನು ತೆಗೆದುಕೊಂಡು ಹೋದ್ರು, ಬಂಡವಾಳವನ್ನು ತೆಗೆದುಕೊಂಡು ಹೋದ್ರು, ಆ ಮೂಲಕ ಅಪಾರ ಪ್ರಮಾಣದ ಉದ್ಯೋಗವನ್ನ ತೆಗೆದುಕೊಂಡು ಹೋದ್ರು. ಒಂದು ಮುಖ್ಯವಾದಂಥ ವಿಷಯ ಅಂತಂದ್ರೆ, ಆಗ ಅವರು ತಗೊಂಡು ಹೋಗ್ಲಿಕ್ಕೆ ಶುರು ಮಾಡಿದ್ರು, ಒಂದು ಸ್ವಲ್ಪ ತೆಗೆದುಕೊಂಡು ಹೋದ್ರು. ಇನ್ ಕೇಸ್ ಮತ್ತೊಮ್ಮೆ ಅವರೇ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಆಗಿದ್ರೆ, ಆಗ ಆಂಧ್ರ ಮತ್ತು ತೆಲಂಗಾಣ ಒಂದೇ ಇತ್ತು, ಅವಾಗೇನಾದ್ರೂ ಆಂಧ್ರದ ಮುಖ್ಯಮಂತ್ರಿಯಾಗಿ ಅವರೇ ಮುಂದುವರೆದಿದ್ರೆ ಖಂಡಿತಕ್ಕೂ ಇನ್ನಷ್ಟು ಉದ್ಯಮಗಳು ಕರ್ನಾಟಕದಿಂದ, ಬೆಂಗಳೂರಿನಿಂದ ಹೈದರಾಬಾದ್ಗೆ ಅಥವಾ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಆಗ್ತಿದ್ವು. ಯಾಕೆಂದ್ರೆ ಅವರು ಇನ್ನಷ್ಟು ಪ್ರಭಾವಿಯಾಗಿರ್ತಿದ್ರು. ಸೊ ಅಂಥದ್ದೊಂದು ಹುನ್ನಾರವನ್ನ ಅಥವಾ ಕರ್ನಾಟಕದ ವಿರೋಧಿ ನಿಲುವನ್ನ ಚಂದ್ರಬಾಬು ನಾಯ್ಡು ಅನುಸರಿಸಿದ್ರು. ಚಂದ್ರಬಾಬು ನಾಯ್ಡು ಅಷ್ಟೇ ಅಲ್ಲ, ಚಂದ್ರಬಾಬು ನಾಯ್ಡು ಅವರ ಮಗ ಸಚಿವ ನಾರಾ ಲೋಕೇಶ್ ಅವರೂ ಕೂಡ ಅಪ್ಪನಂತೆ ಕರ್ನಾಟಕದ ವಿರೋಧಿ. ಅವರು ಇತ್ತೀಚೆಗೆ ಇತ್ತೀಚೆಗೆ ಮೀನ್ಸ್ ಕಳೆದ ವರ್ಷ ಬೆಂಗಳೂರಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಆಯಿತು, ಸ್ವಲ್ಪ ಸಮಸ್ಯೆ ಆಯಿತು. I T B T ಕಂಪ್ನಿಗಳು ಅಲ್ಲಿ ನೀರೆಲ್ಲ ನುಗ್ಗಿತ್ತು. ಅದರಿಂದಾಗಿ ಆ ಕಂಪ್ನಿಗಳು ಸಹಜವಾಗಿ ಸ್ವಲ್ಪ ತಲ್ಲಣಗೊಂಡಿದ್ವು. ಜೊತೆಗೆ ಅಷ್ಟರೊಳಗಾಗಲೇ ಕರೋನಾ ಕಾರಣಕ್ಕೆ, ವರ್ಕ್ ಫ್ರಮ್ ಹೋಮ್ ಕಾರಣಕ್ಕೆ ಸ್ವಲ್ಪ ಉದ್ಯೋಗದಲ್ಲಿ ಜಾಬ್ ಕಟಿಂಗ್ ಈ ಥರದ ಸ್ವಲ್ಪ ಪ್ರತಿಕೂಲ ಪರಿಸ್ಥಿತಿಯನ್ನು ಎದುರಿಸ್ತಾ ಇದ್ವು. ಆ ಸಂದರ್ಭವನ್ನು ಬಳಸ್ಕೊಂಡು ನಾರಾ ಲೋಕೇಶ್, ನೀವು ಬೆಂಗಳೂರಿಂದ ಆಂಧ್ರ ಪ್ರದೇಶಕ್ಕೆ ಶಿಫ್ಟ್ ಮಾಡಿ, ನಾವು ನಿಮಗೆಲ್ಲ ನೆರವುಗಳನ್ನು ಕೊಡ್ತೀವಿ, ಎಲ್ಲ ರೀತಿಯ ಮೂಲಸೌಕರ್ಯಗಳನ್ನು ನಾವು ಕಲ್ಪಿಸ್ಕೊಡ್ತೀವಿ ಅನ್ನುವಂಥ ಮಾತನಾಡಿದರು. ಅದರ ಮುಂದುವರೆದ ಭಾಗವಾಗಿ ಈಗ ಅಪ್ಪ ಬೆಂಗಳೂರಿನ ಎಚ್ ಎ ಎಲ್ ಯುದ್ಧ ಸಾಮಗ್ರಿಗಳ ತಯಾರಿಕಾ ಘಟಕದ ಮೇಲೆ ಕಣ್ಣಾಕಿದ್ದಾರೆ. ಇಷ್ಟೇ ಅಲ್ಲ, ನಾನು ಇನ್ನೂ ಹೇಳ್ತಾ ಹೋದ್ರೆ ಬಹಳಷ್ಟಿದೆ. ನಾನು ಕಡೆವರೆಗೂ ವಿಡಿಯೋ ನೋಡಿ ಗೊತ್ತಾಗತ್ತೆ ಚಂದ್ರಬಾಬು ನಾಯ್ಡು ಅವರ ಕರ್ನಾಟಕ ವಿರೋಧಿ ನಿಲುವೇನು, ಅವರ ಕುತಂತ್ರ ಏನು, ಹುನ್ನಾರ ಏನು ಅನ್ನುವಂಥದ್ದು. ಇನ್ನೊಂದು ಪ್ರಮುಖವಾದಂಥ ವಿಷಯ ಅಂತಂದ್ರೆ, ಬೆಂಗಳೂರಿನಲ್ಲಿ ಏರೋ ಇಂಡಿಯಾ ಹೆಸರಿನಲ್ಲಿ ನಡೆಯುವಂತಹ ಏರ್ ಶೋ ವಿಷಯ. ಏರ್ ಶೋ ಪ್ರತಿ ವರ್ಷ ಬೆಂಗಳೂರಿನಲ್ಲಿ ನಡೆಯುತ್ತೆ. ಇದನ್ನ ನಮ್ಮ ರಾಜ್ಯಕ್ಕೆ ಕಳಿಸಿ ಅಂತೇಳಿ, ನಮ್ಮ ರಾಜ್ಯಕ್ಕೆ ಶಿಫ್ಟ್ ಮಾಡಿ ಅಂತ ಚಂದ್ರಬಾಬು ನಾಯ್ಡು ಕೇಂದ್ರ ಸರ್ಕಾರದ ಮೇಲೆ ಒತ್ತಡ ಹೇರ್ತಿದ್ದಾರೆ. ಹಿಂದೆ ಕೂಡ ಅಂಥ ಪ್ರಯತ್ನವನ್ನ ಮಾಡಿದ್ರು, ಈಗಲೂ ಮತ್ತಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಏರ್ ಶೋಗೆ ಹಂಗೆ ನೋಡಿದ್ರೆ ಬರೀ ಆಂಧ್ರ ಪ್ರದೇಶದಿಂದ ಮಾತ್ರ ಬೇಡಿಕೆ ಇಲ್ಲ, ಇಡೀ ದೇಶದ ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ನಗರಗಳಿಂದ ಆ ಥರದ್ದು ಬೇಡಿಕೆ ಇದೆ. ನಮ್ಮಲ್ಲಿ ನಡೆಸಿ, ನಾವು ಎಲ್ಲ ರೀತಿಯ ಅನುಕೂಲವನ್ನು ಮಾಡಿಕೊಡ್ತೇವೆ, ಮೂಲಸೌಕರ್ಯಗಳನ್ನು ಒದಗಿಸ್ಕೊಡ್ತೀವಿ ಅನ್ನುವಂಥ ಬೇಡಿಕೆ ಇದ್ದೇ ಇದೆ. ಆದರೆ ಆಂಧ್ರದವರಿಂದ ಹೆಚ್ಚು ಒತ್ತಡ ಇದೆ. ಯಾಕೆ ಅಂತಂದ್ರೆ ಈ ಏರ್ ಶೋ ಅಥವಾ ಏರೋ ಇಂಡಿಯಾ ಇಡೀ ಸೌತ್ ಈಸ್ಟ್ ಏಷ್ಯಾದಲ್ಲೇ ಅತಿ ದೊಡ್ಡ ಈವೆಂಟು ವಾಯು ಸೇನೆಗೆ ಸಂಬಂಧಪಟ್ಟಂತೆ ಇಡೀ ಪ್ರಪಂಚದ ಗಮನವನ್ನ ಸೆಳೀತಾ ಇದೆ. ಆ ಕಾರಣಕ್ಕೋಸ್ಕರ ಅದನ್ನ ನಮ್ಮಲ್ಲಿ ನಡೆಸಬೇಕು ಅನ್ನುವಂಥದ್ದು ಚಂದ್ರಬಾಬು ನಾಯ್ಡು ಅವರ ಹುನ್ನಾರ. ಅದಕ್ಕೂ ಕೂಡ ತೆರೆಯಿಂದ ಬಹಳ ಸರ್ಕಸ್ಸನ್ನ ಮಾಡ್ತಿದ್ದಾರೆ ಅವರು. ಸೊ ಈಗ ಇಷ್ಟೆಲ್ಲ ಹೇಳಿದ್ನಲ್ವಾ, ಚಂದ್ರಬಾಬು ನಾಯ್ಡು ಅವರು ಕರ್ನಾಟಕದ ವಿರುದ್ಧ ಹೇಗೆ ನಡ್ಕೊಳ್ತಿದ್ದಾರೆ, ಇಲ್ಲಿನ ಅವಕಾಶಗಳನ್ನು ಹೇಗೆ ಕಿತ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡ್ತಿದ್ದಾರೆ, ಅದೊಂದು ಅವರ ಮನಸ್ಥಿತಿ ಆಗಿದೆ ಅನ್ನುವಂಥದ್ದು ಹೇಳಿದೆ ಅಲ್ವಾ. ಸೊ ಈಗ ಒಂದು ಪ್ರಶ್ನೆ ಬರುತ್ತೆ, ಏನಪ್ಪಾ ಅಂತಂದ್ರೆ, ಎಚ್ ಎ ಎಲ್ನ ಯುದ್ಧ ಸಾಮಗ್ರಿಗಳ ತಯಾರಿಕಾ ಘಟಕವನ್ನ ನಾವು ಯಾಕೆ ಇಲ್ಲೇ ಉಳಿಸ್ಕೊಳ್ಬೇಕು, ಅದರಿಂದ ಏನು ಪ್ರಯೋಜನ ಅನ್ನುವಂಥ ಪ್ರಶ್ನೆ ಬರುತ್ತಲ್ವಾ. ಅಂದ್ರೆ ಇಷ್ಟೆಲ್ಲ ಫೈಟ್ ಮಾಡಿ ಯಾಕೆ ಉಳಿಸ್ಕೋಬೇಕು ಅನ್ನುವಂಥ ಪ್ರಶ್ನೆ ಕೂಡ ಬರುತ್ತೆ. ನೋಡಿ, ಒಂದು ಉದಾಹರಣೆ ಕೊಡ್ತೀನಿ. ಏನಂತಂದ್ರೆ, ಈಗ ಬೆಂಗಳೂರು ಏಕಾಏಕಿ ಏನೋ ರಾತ್ರಿ ರಾತ್ರಿಯಿಂದ ಬೆಳಗ್ಗೆ ಆಗೋದ್ರೊಳಗಡೆ ಸಿಲಿಕಾನ್ ಸಿಟಿ ಆಗಲಿಲ್ಲ. ದೇಶದ ಪ್ರಪ್ರಥಮ ಪ್ರಧಾನಮಂತ್ರಿ ಪಂಡಿತ್ ಜವಾಹರ್ಲಾಲ್ ನೆಹರು ಅವರ ಕಾಲದಲ್ಲಿ ಬೆಂಗಳೂರಿಗೆ ಬಹಳ ಬಹಳ ದೊಡ್ಡ ಸಂಸ್ಥೆಗಳು ಬಂದಿದ್ದು, ಅಂದರೆ ಆ ನೆಹರು ಕಾಲದಲ್ಲಿ ಇಲ್ಲಿ ಸ್ಥಾಪನೆಯಾಗಿದ್ದು. ಫಾರ್ ಎಕ್ಸಾಂಪಲ್, ಈಗ ನಾನು ಮಾತನಾಡ್ತಿರುವಂತಹ ಎಚ್ ಎ ಎಲ್ ಅಂದರೆ ಹಿಂದೂಸ್ತಾನ್ ಏರೋನಾಟಿಕ್ಸ್ ಲಿಮಿಟೆಡ್. ಈ ಇದಲ್ಲದೆ ಬಿ ಎಚ್ ಇ ಎಲ್ ಅಂದರೆ ಭಾರತ್ ಹೆವಿ ಎಲೆಕ್ಟ್ರಿಕಲ್ಸ್ ಲಿಮಿಟೆಡ್ ಅನ್ನುವಂಥ ಒಂದು ಸಂಸ್ಥೆ ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿತ್ತು. B E L Bharat Electronics Limited ಸಂಸ್ಥೆ ಕೂಡ ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿತ್ತು. B E M L Bharat Earth Movers Limited ಅನ್ನುವಂಥ ಸಂಸ್ಥೆ ಕೂಡ ಬೆಂಗಳೂರಿನಲ್ಲಿ ಸ್ಥಾಪನೆಯಾಗಿತ್ತು. ಇಂತಹ ದೇಶದ ಗಮನ ಸೆಳೆದಿದ್ದಂತಹ ಪಿ ಎಸ್ ಯುಗಳು ಬೆಂಗಳೂರಿನಲ್ಲಿ ಇದ್ದ ಕಾರಣಕ್ಕೋಸ್ಕರ ಇಲ್ಲಿ ತಾಂತ್ರಿಕವಾಗಿ ಹೆಚ್ಚು ಬೆಳೀಲಿಕ್ಕೆ ಸಾಧ್ಯ ಆಯಿತು, ಉದ್ಯೋಗಾವಕಾಶಗಳು ಸೃಷ್ಟಿಯಾಗಲಿಕ್ಕೆ ಸಾಧ್ಯ ಆಯಿತು, ಪೂರಕವಾದಂತಹ ಏನು ಕಂಪನಿಗಳು, ಉದ್ಯಮಗಳು ಬರಲಿಕ್ಕೆ ಸಾಧ್ಯ ಆಯಿತು. One fine day Bengaluru silicon city ಆಯಿತು. ಇದರೆಲ್ಲರಿಂದ ಬೆಂಗಳೂರಿಗಾದ ಲಾಭ ಏನಪ್ಪಾ ಅಂತಂದ್ರೆ ಲಕ್ಷಾಂತರ ಸಂಖ್ಯೆಯ ಉದ್ಯೋಗಗಳು ಸೃಷ್ಟಿಯಾದವು, ಯುವಕರ ಕೈಗೆ ಕೆಲಸ ಸಿಕ್ತು, ಅಪಾರ ಪ್ರಮಾಣದ ದುಡ್ಡು ಕೂಡ ಬಂತು, ಬೆಂಗಳೂರು ಬೇರೆ ರೀತಿಯಲ್ಲೂ ಕೂಡ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಸೊ ಈಗ ಮತ್ತೆ ಎಚ್ ಎ ಎಲ್ ವಿಷಯಕ್ಕೆ ಬರೋದಾದ್ರೆ, ಎಚ್ ಎ ಎಲ್ನ ಯುದ್ಧ ಸಾಮಗ್ರಿಗಳ ತಯಾರಿಕಾ ಘಟಕ ವಿಷಯಕ್ಕೆ ಬರೋದಾದ್ರೆ, ಇದು ಬರೀ ಪ್ರತಿಷ್ಠೆಯ ಪ್ರಶ್ನೆ ಅಲ್ಲ. ನಾನು ಆಗ್ಲೇ ಹೇಳಿದ್ನಲ್ಲ ಉದ್ಯೋಗಾವಕಾಶ ಅಂತ. ಸೊ ಇದು ಅವಕಾಶಗಳ, ಅನ್ನದ, ಉದ್ಯೋಗದ, ವ್ಯಾಪಾರ ವಹಿವಾಟಿನ ಪ್ರಶ್ನೆ. ಒಂದು ಸಣ್ಣ ಫ್ಯಾಕ್ಟ್ರಿ ಅಥವಾ ಒಂದು ಸಣ್ಣ ಯಾವುದೋ ಒಂದು ತಯಾರಿಕಾ ಘಟಕ ಎಲ್ಲೋ ಒಂದು ಕಡೆ ನಿರ್ಮಾಣ ಆದರೆ ಸಹಜವಾಗಿ ಅದರಿಂದ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಉದ್ಯೋಗ ಸೃಷ್ಟಿಯಾಗುತ್ತೆ, ವ್ಯಾಪಾರ ವಹಿವಾಟುಗಳು ನಡೆಯುತ್ತವೆ, ಹಣದ ವರ್ಗಾವಣೆ ಆಗುತ್ತೆ, ಅಭಿವೃದ್ಧಿಗೆ ಅದು ಪೂರಕವಾಗಿರುತ್ತೆ. ಸಿಂಪಲ್ ಲೆಕ್ಕಾಚಾರ. ಅದೇ ರೀತಿ ಈಗ ಎಚ್ ಎ ಎಲ್ನ ಯುದ್ಧ ಸಾಮಗ್ರಿಗಳ ತಯಾರಿಕಾ ಘಟಕ ತೇಜಸ್ಸು ಮತ್ತು ಎ ಎಂ ಸಿ ಎ ಯುದ್ಧ ವಿಮಾನಗಳು ಸೇರಿದಂತೆ ಒಟ್ಟು ಎರಡು ಪಾಯಿಂಟ್ ಐದು ಲಕ್ಷ ಯುದ್ಧ ಸಾಮಗ್ರಿಗಳನ್ನು ಉತ್ಪಾದನೆ ಮಾಡಿಕೊಡುವಂತಹ ಒಂದು ಒಪ್ಪಂದ ಮಾಡ್ಕೊಂಡಿವೆ ಅಂತಂದರೆ, ಅಷ್ಟೆಲ್ಲವನ್ನ ಮಾಡಬೇಕು ಅಂತಂದರೆ ಎರಡು ಪಾಯಿಂಟ್ ಐದು ಲಕ್ಷ ಅಂತಂದರೆ ಹತ್ತತ್ರ ಏನು ಕರ್ನಾಟಕ ಸರ್ಕಾರದ ಬಜೆಟ್ ಅದು. ಸೊ ಅಷ್ಟು ದೊಡ್ಡ ಮಟ್ಟದ ಬಜೆಟ್ ಬಜೆಟ್ನ ಕೆಲಸಗಳು ಕಾರ್ಯಗಳು ಇಲ್ಲಿ ಆಗ್ತವೆ ಅಂತಂದರೆ ಸಹಜವಾಗಿ ಅದರಿಂದ ಅಪಾರ ಪ್ರಮಾಣದಲ್ಲಿ ಉದ್ಯೋಗಗಳು ನಿರ್ಮಾಣ ಆಗ್ತವೆ, ವ್ಯಾಪಾರ ವಹಿವಾಟಾಗುತ್ತೆ. ಒಂದೊಮ್ಮೆ ಇದು ಆಗಲಿಲ್ಲ ಅಂದರೆ ಆಬ್ವಿಯಸ್ಲಿ ನಾನು ಇಷ್ಟೊತ್ತು ಹೇಳ್ದಂಗೆ ಆ ಎಲ್ಲ ಅವಕಾಶಗಳು, ಇಲ್ಲಿನ ಅನ್ನದ ಅವಕಾಶಗಳು, ಅವಕಾಶ ಏನು ಉದ್ಯೋಗದ ಅವಕಾಶಗಳು, ವ್ಯಾಪಾರ ವಹಿವಾಟಿನ ಅವಕಾಶಗಳು, ಎಲ್ಲಕ್ಕಿಂತ ಮುಖ್ಯವಾಗಿ ಎರಡು ಪಾಯಿಂಟ್ ಐದು ಲಕ್ಷ ಉತ್ಪಾದನಾ ಒಪ್ಪಂದ ಏನಿದೆಯಲ್ಲ ಅದರಿಂದ ಆಗುವಂತಹ ಪ್ರತ್ಯಕ್ಷವಾಗಿ ಆಗುವಂತಹ ಪರೋಕ್ಷವಾಗಿ ಆಗುವಂತಹ ಲಾಭ ಕರ್ನಾಟಕದ ಕೈ ತಪ್ಪುತ್ತೆ, ಕನ್ನಡಿಗರ ಕೈ ತಪ್ಪುತ್ತೆ. ಈಗ ನಾನು ಇದನ್ನ ಉಳಿಸ್ಕೊಳ್ಳೇಬೇಕಾದ ಅಗತ್ಯ ಇದೆ ಅಂತ ಅನ್ಸಿದ್ರೆ ಬಹುಶಃ ನನ್ನ ಅಭಿಪ್ರಾಯಕ್ಕೆ ನಿಮ್ಮ ಸಹಮತ ಇರುತ್ತೆ ಅಂತ ಅನ್ಸುತ್ತೆ. ಯಾಕೆಂದ್ರೆ ಉಳಿಸ್ಕೊಳ್ಬೇಕಾಗಿದೆ. ಎಚ್ ಎ ಎಲ್ನ ಯುದ್ಧ ಸಾಮಗ್ರಿಗಳ ತಯಾರಿಕಾ ಘಟಕವನ್ನು ಕರ್ನಾಟಕದಲ್ಲೇ, ಬೆಂಗಳೂರಿನಲ್ಲೇ ಉಳಿಸ್ಕೊಳ್ಬೇಕಾಗಿದೆ. ಅದೊಂದನ್ನೇ ಅಲ್ಲ, ಕರ್ನಾಟಕಕ್ಕೆ ಬಂದಂಥ ಎಲ್ಲ ಉದ್ಯಮವನ್ನು ಇಲ್ಲಿ ಉಳಿಸ್ಕೊಳ್ಬೇಕಾಗತ್ತೆ, ಬೆಳೆಸ್ಬೇಕಾಗತ್ತೆ, ಆ ಮೂಲಕ ಅಭಿವೃದ್ಧಿಯನ್ನು ಕಾಣಬೇಕಾಗತ್ತೆ. ಆದರೆ ಅದಕ್ಕೆ ಚಂದ್ರಬಾಬು ನಾಯ್ಡು ಅವರು ಅಡ್ಡಗಾಲಾಗ್ತಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ ಅವ್ರ ಮೇಲಿರುವಂತಹ ಪ್ರಭಾವವನ್ನು ಬಳಸಿ ಅಡ್ಡಗಾಲು ಹಾಕ್ತಿದ್ದಾರೆ. ಯಾಕೆಂದರೆ ಒಂದು ನೋಡಿ, ಕೇಂದ್ರ ಸರ್ಕಾರ, ಕೇಂದ್ರದ ಎನ್ ಡಿ ಎ ಸರ್ಕಾರ ಚಂದ್ರಬಾಬು ನಾಯ್ಡು ಅವ್ರ ಮೇಲೆ ಅವಲಂಬನೆ ಆಗಿರೋದ್ರಿಂದ, ಈಗ ಮೊನ್ಮೊನ್ನೆ ನಾವು ನೋಡಿದ್ವಿ ವಕ್ಫ್ ಬಿಲ್ಗೆ ಸಂಬಂಧಪಟ್ಟಂಗೆ ಚಂದ್ರಬಾಬು ನಾಯ್ಡು ಅವರು ಸಹಕಾರ ನೀಡಿದ್ರು, ಮಸೂದೆ ಸುಲಭವಾಗಿ ಮಂಡನೆ ಆಯಿತು, ಅನುಮೋದನೆ ಆಯಿತು. ಈ ರೀತಿ ಅವರು ವಿಷಯಾಧಾರಿತವಾಗಿ ಸಪೋರ್ಟ್ ಮಾಡ್ತಿದ್ದಾರೆ ಮತ್ತು ಸರ್ಕಾರಕ್ಕೆ ಬೆಂಬಲವನ್ನು ನೀಡಿದ್ದಾರೆ. ಕೇಂದ್ರ ಸರ್ಕಾರಕ್ಕೆ, ಕೇಂದ್ರದ ಬಿ ಜೆ ಪಿ ಸರ್ಕಾರಕ್ಕೆ ಅಥವಾ ಎನ್ ಡಿ ಎ ಸರ್ಕಾರಕ್ಕೆ ಚಂದ್ರಬಾಬು ನಾಯ್ಡು ಅವರು ಬೇಕಾಗಿದ್ದಾರೆ. ಒಂದು ಅನಿವಾರ್ಯತೆ ಇದೆ ಅವರು. ಈ ಅನಿವಾರ್ಯತೆಯನ್ನು ಬಳಸ್ಕೊಂಡು ಅವರು ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹೇರ್ತಿದ್ದಾರೆ. ನಮ್ಮ ರಾಜ್ಯಕ್ಕೆ ಈ ಥರದ ಅವಕಾಶಗಳನ್ನು ಕೊಡಿ ಎನ್ನುವಂಥ ಮನವಿಯನ್ನು ಮಾಡ್ತಿದ್ದಾರೆ. ಅದರಿಂದ ನಷ್ಟ ಆಗೋದು ಕರ್ನಾಟಕಕ್ಕೆ, ಕನ್ನಡಿಗರಿಗೆ, ನಮಗೆ. ಅದಕ್ಕೆ ಕರ್ನಾಟಕ ಏನು ಮಾಡ್ಬೇಕಪ್ಪ ಅಂದರೆ, ನೆವರ್ ಗಿವ್ ಅಪ್ ಅಂತೀವಲ್ಲ, ಬಿಟ್ಕೊಡಬಾರ್ದು. ಬಿಟ್ಕೊಡ್ಬಾರ್ದು ಅಂದ್ರೆ ಅದು ಸುಲಭಕ್ಕೆ ಸಾಧ್ಯ ಆಗಲ್ಲ. ಕರ್ನಾಟಕದ ಎಲ್ಲ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಪಕ್ಷಾತೀತವಾಗಿ ಒಟ್ಟಾಗಿ ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡಬೇಕು. ಬಿ ಜೆ ಪಿಯ ಹದಿನೇಳು ಸಂಸದರಿದ್ದಾರೆ, ಜೆ ಡಿ ಎಸ್ನಿಂದ ಇಬ್ಬರು ಸಂಸದರಿದ್ದಾರೆ, ಕಾಂಗ್ರೆಸ್ನಿಂದ ಒಬ್ಬರು ಸಂಸದರಿದ್ದಾರೆ, ಇದಲ್ಲದೆ ರಾಜ್ಯಸಭಾ ಸದಸ್ಯರಿದ್ದಾರೆ. ಎಲ್ಲರೂ ಕೂಡ ಒಟ್ಟಾಗಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ಹೇರಬೇಕು ಕರ್ನಾಟಕದಲ್ಲೇ ಉಳಿಸ್ಲಿಕ್ಕೆ. ನಾನು ಆಗ್ಲೇ ಹೇಳ್ದಂಗೆ ಇದನ್ನ ಪಕ್ಷಾತೀತವಾಗಿ ಹೋರಾಟ ಮಾಡಬೇಕು, ಒಂದೇ ದನಿಯಲ್ಲಿ ಮಾತನಾಡಬೇಕು, ಒಗ್ಗಟ್ಟಾಗಿ ಉಳಿಸ್ಕೊಳ್ಬೇಕು. ಇದಕ್ಕೆ ರಾಜ್ಯ ಸರ್ಕಾರವು ಕೈ ಜೋಡಿಸ್ಬೇಕು. ಇಷ್ಟೇ ಅಲ್ಲ, ಕನ್ನಡ ಪರ ಸಂಘಟನೆಗಳು ದನಿ ಎತ್ತಬೇಕು. ಬರೇ ಕನ್ನಡ ಭಾಷೆ ವಿಷಯದಲ್ಲಿ ಏನೋ ಆಯ್ತು ಅನ್ನೋ ಕಾರಣಕ್ಕೋಸ್ಕರ ಅಷ್ಟೇ ದನಿ ಎತ್ತದಲ್ಲ, ಕರ್ನಾಟಕಕ್ಕೆ ಆಗುವಂತಹ ಅನ್ಯಾಯಗಳ ವಿಷಯದಲ್ಲಿ, ಮೋಸಗಳ ವಿಷಯದಲ್ಲಿ, ದೌರ್ಜನ್ಯ ವಿಷಯಗಳಲ್ಲಿ ಕೂಡ ಕನ್ನಡ ಪರ ಸಂಘಟನೆಗಳು ದನಿ ಎತ್ತಬೇಕು. ಬರೀ ಕನ್ನಡ ಪರ ಸಂಘಟನೆಗಳು ಮಾತ್ರವಲ್ಲ, ಎಲ್ಲ ರೀತಿಯ ಸಾಮಾಜಿಕ ಹೋರಾಟಗಾರರು ಕೈ ಜೋಡಿಸ್ಬೇಕು. ಅಷ್ಟೇ ಅಲ್ಲ, ಸೋಷಿಯಲ್ ಇನ್ಫ್ಲೂಯೆನ್ಸರ್ಗಳು ಅಂತ ಯಾರು ಇರ್ತಾರೆ ಅವರು ಕೂಡ ಇದ್ರ ಬಗ್ಗೆ ಮಾತಾಡಬೇಕು. ಯಾಕೆಂದರೆ ಎಲ್ಲರೂ, ನಾವೆಲ್ಲರೂ ಅಷ್ಟೇ ಅಲ್ವಾ, ರಾಷ್ಟ್ರ, ರಾಜ್ಯ ಇದ್ದರೆ, ರಾಷ್ಟ್ರ ಇದ್ದರೆ, ಈ ಭೂಮಿ ಇದ್ದರೆ, ಭಾಷೆ ಇದ್ದರೆ, ಇಲ್ಲಿನ ನೆಲ ಇದ್ದರೆ ತಾನೇ ನಾವೆಲ್ಲ. ಸೊ ಸಾಮಾಜಿಕ ಹೋರಾಟಗಾರರು, ಕನ್ನಡ ಪರ ಹೋರಾಟಗಾರರು ಮತ್ತು ಸೋಷಿಯಲ್ ಇನ್ಫ್ಲೂಯೆನ್ಸ್ಗಳು ಎಲ್ಲ ಕೂಡ ದನಿ ಎತ್ತಬೇಕು. ಜೊತೆಗೆ ಪತ್ರಕರ್ತರು ಕೂಡ. ಆ ನಿಟ್ಟಿನಲ್ಲಿ ಇವತ್ತು ನಾನು ಈ ವಿಡಿಯೋವನ್ನು ಮಾಡಿದ್ದೀನಿ. ನನ್ನ ಈ ನಿಲುವಿನ ಬಗ್ಗೆ ನಿಮಗೆ ಸಹಮತ ಇದ್ದರೆ ದಯವಿಟ್ಟು ಅಭಿಪ್ರಾಯವನ್ನು ತಿಳಿಸಿ. ಜೊತೆಗೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. ನಾನು ಹೀಗೆ ಕರ್ನಾಟಕದ ವಿಷಯದಲ್ಲಿ, ರಾಜ್ಯದ ನೆಲ, ಜಲ, ಭಾಷೆ, ಬದುಕು ಯಾವುದೇ ವಿಷಯದಲ್ಲಿ ಏನೇ ಆದರೂ ಡೆಫಿನೆಟ್ಲಿ ನಿಮ್ಮ ಮುಂದೆ ಆ ವಿಷಯವನ್ನು ಪ್ರಸ್ತುತಪಡಿಸ್ತೀನಿ. ಅದಕ್ಕೆ ನಾನು ಪರ, ಇದರಲ್ಲಿ ನಾನು ನ್ಯೂಟ್ರಲ್ ಸ್ಟ್ಯಾಂಡ್ ಅಲ್ಲ. ನಾನು ಕರ್ನಾಟಕದ ಪರ, ಕನ್ನಡದ ಪರ, ಇಲ್ಲಿನ ನದಿಯ ಪರ, ನೆಲದ ಪರ.
ಸತ್ಯದ ಪರ. ಹಾಗಾಗಿ ನಾನು ನಿಮಗೆ ಮನವಿ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕೂಡ ತಿಳಿಸಿ. Thank you.